ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
Shaheen group of institutions, Bidar.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಇನ್ನೊಂದು ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತ. ಕೇಳುಗರೆ, ಮೊದಲಿಗೆ ಈಗ ವಿಕಾಸ ವಾರ್ತೆ. ಸುತ್ತೂರು ಕ್ಷೇತ್ರ ಜೆಎಸ್ಎಸ್ ಮಹಾಸಂಸ್ಥಾನ ಮಠ ಮೈಸೂರು ಹಾಗೂ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ ಸಹಯೋಗದಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಬಸವ ಧರ್ಮ ಪೀಠದ ಪರಿಸರದಲ್ಲಿ ಶರಣ ಸಂಸ್ಕೃತಿ ಶಿಬಿರ ನಡೆಯುತ್ತಿದೆ. ಡಿಸೆಂಬರ್ ಇಪ್ಪತ್ತೊಂದರಂದು ಈ ಶಿಬಿರ ಆರಂಭವಾಗಿದ್ದು, ಶಿಬಿರದ ಸಂಚಾಲಕರು ಹಾಗೂ ಎಂಬತ್ತು ಜನ ಶಿಬಿರಾರ್ಥಿಗಳು ಈಗ ಈ ಶಿಬಿರದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಈ ಶರಣ ಸಂಸ್ಕೃತಿ ಶಿಬಿರ ನಾಳೆ ಮುಕ್ತಾಯವಾಗಲಿದೆ. ಮುಂಬರುವ ಜನವರಿ ಇಪ್ಪತ್ತೊಂದನೇ ತಾರೀಕಿನಂದು ಕಲ್ಯಾಣ ಕರ್ನಾಟಕ ಶಾಸ್ತ್ರೀಯ ನೃತ್ಯ ಸ್ಪರ್ಧೆ ಕಲಬುರಗಿಯಲ್ಲಿ ನಡೆಯಲಿದೆ. ವಿಕಾಸ್ ಅಕಾಡೆಮಿಯ ಆಶ್ರಯದಲ್ಲಿ ಜನವರಿ ಇಪ್ಪತ್ತೊಂದರಂದು ಬೆಳಿಗ್ಗೆ ಹನ್ನೊಂದರಿಂದ ನಾಲ್ಕು ಗಂಟೆಯವರೆಗೆ ಶಾಸ್ತ್ರೀಯ ನೃತ್ಯ ಸ್ಪರ್ಧೆಗಳು ನಡೆಯಲಿವೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಆಶ್ರಯದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಶಾಲಾ ಪ್ರಮುಖರ ಮತ್ತು ಆಡಳಿತ ಮಂಡಳಿ ಪ್ರಮುಖರ ಒಂದು ದಿನದ ವಿಶೇಷ ಕಾರ್ಯಕ್ರಮ ಈ ಸಲ ಯಾದಗಿರಿಯ ಪ್ರಸಿದ್ಧ ಆರ್ಯಭಟ ಶಾಲೆಯಲ್ಲಿ ಫೆಬ್ರವರಿ ಹದಿನೆಂಟನೇ ತಾರೀಕಿನಂದು ರವಿವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ. ಶಿಕ್ಷಣ ವಿಭಾಗದ ಪ್ರಮುಖರು, ವಿಕಾಸ್ ಅಕಾಡೆಮಿಯ ಜಿಲ್ಲಾ ಹಾಗೂ ತಾಲೂಕಾ ಸಂಯೋಜಕರು ಈ ವಿಶೇಷ ಕಾರ್ಯಕ್ರಮಕ್ಕೆ ಬರುವ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಲು ವಿಕಾಸ್ ಅಕಾಡೆಮಿ ಸೂಚಿಸಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ Kottala Swarna ಜಯಂತಿ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಾಗಿ ಇದೇ ಡಿಸೆಂಬರ್ ಹದಿನೇಳನೇ ತಾರೀಕಿನಂದು ಭಾರತ ವಿಕಾಸ ಸಂಗಮ ವಿಕಾಸ್ ಅಕಾಡೆಮಿ ಕಲಬುರಗಿ ಹಾಗೂ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಆಶ್ರಯದಲ್ಲಿ ಬೆಂಗಳೂರಿನ ವಿಜಯನಗರದ ಹೊಸಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ತಿರ ಇರುವ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಬಿಬಿಎಂಪಿ ಮೈದಾನದಲ್ಲಿ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನ ಕಾರ್ಯಕ್ರಮ ನಡೆಯಿತು. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಈ ಒಂದು ಕಾರ್ಯಕ್ರಮದ ಧ್ವನಿ ಮುದ್ರಣವನ್ನ ಕೇಳೋಣ.
ಡಿಸೆಂಬರ್ ಹದಿನೇಳನೇ ತಾರೀಕಿನಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೆ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನ ಬೆಂಗಳೂರಿನ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಬಿಬಿಎಂಪಿ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಕಲ್ಯಾಣ ಕರ್ನಾಟಕ ಭಾಗದ ಹಾಗೂ ಈಗ ಬೆಂಗಳೂರಿನಲ್ಲಿ ವಾಸವಾಗಿರುವ ಅನೇಕ ಜನ ನಮ್ಮ ಸನ್ಮಿತ್ರರು ಭಾಗವಹಿಸಿದ್ದರು. ಒಟ್ಟು ಒಂದು ಸಾವಿರದ ಆರುನೂರು ಜನ ಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಕುಮಾರಿ ಶಿವಾನಿ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು.
ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂತಾವರೆ ಮಂದಾವರೆ ಮತ್ತೆ ತಾವರೆ ಪುಷ್ಪ ಚಂತಕ್ಕಿ ಮ್ಯಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂತಕ್ಕಿ ಮ್ಯಾಲೆ ಬಿಲ್ಪತ್ರೆ ತುಳಸಿ ದಳವ ಮಾತಪ್ನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನು ಈ ಕಾರ್ಯಕ್ರಮದ ವ್ಯವಸ್ಥಾ ಪ್ರಮುಖರಾಗಿರುವ ವಾಸುದೇವ್ ದೇಶಪಾಂಡೆ ಅವರು ಸ್ವಾಗತಿಸಿದರು. ಬಳಿಕ ವೇದಿಕೆಯ ಸಮಾರಂಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತುಮಕೂರು ನಡುವಿನಕೆರೆ ಶ್ರೀ ಸೋಮಕಟ್ಟೆ ಕಾಡಸಿದ್ದೇಶ್ವರ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಮಹಾಸ್ವಾಮಿಗಳು, ಭಾರತ ವಿಕಾಸ ಸಂಗಮದ ಸಂಸ್ಥಾಪಕರಾದ ಶ್ರೀ ಕೆಎನ್ ಗೋವಿಂದಾಚಾರ್ಯರು, ಶಿಕ್ಷಣ ಚಿಂತಕರಾದ ಡಾಕ್ಟರ್ ಗುರುರಾಜ್ ಕರ್ಜಗಿ, ಆಧ್ಯಾತ್ಮ ಚಿಂತಕರಾದ ವೀಣಾ ಬನ್ನಂಜೆ, ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿಗಳಾದ ಚಂದ್ರಕಾಂತ್ ಭಂಡಾರೆ, ವಿಕಾಸ್ ಅಕಾಡೆಮಿಯ ಪ್ರಮುಖರಾದ ಬಸವರಾಜ್ ಪಾಟೀಲ್ ಸೇಡಂ, ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳಾದ ಅನುರಾಧ ಪಾಟೀಲ್, ಧನರಾಜ್ ತಾಡಂಪಳ್ಳಿ, ವಿಕಾಸ್ ಅಕಾಡೆಮಿಯ ವಿಶ್ವಸ್ತರು, ಜಿಲ್ಲಾ ಸಂಯೋಜಕರು ಪಾಲ್ಗೊಂಡಿದ್ದರು. ಅತಿಥಿಗಳು, ಗಣ್ಯರು ಈ ಸಂದರ್ಭದಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. Kottala Swarna ಜಯಂತಿ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಾಗಿ ಆಯೋಜಿಸಲಾಗಿದ್ದ ಕಲ್ಯಾಣ ಕರ್ನಾಟಕ ಪರಿವಾರ ಮಿಲನ ಕಾರ್ಯಕ್ರಮದಲ್ಲಿ ಮೊದಲಿಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದ ಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಆಶಯದ ನುಡಿಗಳನ್ನು ಹಂಚಿಕೊಂಡರು.
ತೊಂಬತ್ತೊಂಬತ್ತನೇ ಇಸ್ವಿಯ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಒಂದು ಹರ್ಜಾಪುರ ಶಾಲೆಯಲ್ಲಿ ಕೆ ಎನ್ ಗೋವಿಂದಾಚಾರ್ಯರ ಮಾರ್ಗದರ್ಶನದಲ್ಲಿ ಅವತ್ತು ಈ ಭಾಗ ಅಭಿವೃದ್ಧಿ ಆಗ್ಬೇಕನ್ನುವಂಥ ಕನಸನ್ನ ಹೊತ್ತುಕೊಂಡು ಕೆಲಸ ಪ್ರಾರಂಭ ಆಗಿತ್ತು. ಶತಾಯ ಗತಾಯ ತನ್ನ ಪ್ರಯತ್ನವನ್ನು ಮುಂದುವರಿಸಿ ಹಗಲಿರುಳು ತನ್ನ ಸಂಸ್ಥೆಯನ್ನು ಕಟ್ಟಿಕೊಂಡು ಇವತ್ತು ವಿಕಾಸ್ ಅಕಾಡೆಮಿಯ ಮುಖಾಂತರ ಇಡೀ ಜಗತ್ತಿಗೆ ಕಲ್ಯಾಣ ನಾಡನ್ನು ನೋಡಿಸುವಂಥ ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ದು. ನಮ್ಮ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಕೆಲಸವನ್ನು ಮಾಡ್ತಾ ಇದೆ. ನೂರಾರು ರೀತಿಯ ಕಾರ್ಯಕ್ರಮಗಳನ್ನು ಮಾಡುತ್ತೆ. ಕೇವಲ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಹೆಸರನ್ನು ಮಾಡಿಲ್ಲ, ಗ್ರಾಮೀಣ ಜನರ ಬದುಕನ್ನು ಕಟ್ಟುವಲ್ಲಿ ಅದು ಕೆಲಸವನ್ನು ಮಾಡಿದೆ. ಒಂದು ಮೂರು ದಿವಸದ್ದೇ ನಾವು ನಮ್ಮ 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 ಸಂಸ್ಥೆಯದ್ದು ಗೋಲ್ಡನ್ ಜೂಬ್ಲಿ ಮಾಡಿಬಿಡ್ಬೋದಾಗಿತ್ತು. ಆದರೆ ಒಂಬತ್ತು ದಿನದ ಮಾಡೋ ಉದ್ದೇಶ ಏನಂದ್ರೆ, ಇಡೀ ವಿಶ್ವ ಮಟ್ಟದ ಜನ ಬರಬೇಕು, ಕಲ್ಯಾಣ ನಾಡನ್ನು ನೋಡಬೇಕು, ಅವರು ಯಾತ್ರಿಕರಾಗಿ ಬರಬೇಕು. ಕೇವಲ ಒಂದು ಸೇಡಂ ನೆಲಕ್ಕೆ ಬಂದು ಹೋದ್ರೆ ಉಪಯೋಗ ಇಲ್ಲ. ಇಡೀ ಬೀದರ್ದಿಂದ ಹಿಡಿದು ವಿಜಯನಗರದವರೆಗೆ ಅವ್ರು ಸುತ್ತಬೇಕನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ನಾಡನ್ನು ನೋಡಕ್ ಬರಬೇಕನ್ನುವಂಥ ಹಂಬಲದಿಂದ ಒಂಬತ್ತು ದಿನದ ಈ ಕಾರ್ಯಕ್ರಮದ ಯೋಜನೆ. ಅದರಲ್ಲಿ ಮೂರು ದಿನ ನಮ್ಮ ಸಂಸ್ಥೆ ನಡೆದರೆ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಐವತ್ತು ವರ್ಷ ಮುಗಿದು ಐವತ್ತೊಂದನೇ ವರ್ಷ ಪ್ರಾರಂಭ ಆಗುತ್ತೆ. ಅದು ನಡೆದ್ರೆ ಉಳಿದಂಥ ಆರು ದಿವಸದಲ್ಲಿ ಮೂರು ದಿವಸ ಕಲ್ಯಾಣ ನಾಡಿನ ಯಾತ್ರೆಯ ಪ್ರಸಂಗ, ಕಲ್ಯಾಣ ನಾಡಿಗಾಗಿ ದುಡಿದವರು ಯಾರು, ಕೃಷಿ ಜ್ಞಾನ ಪ್ರದೀಪಿಕೆಯನ್ನು ಮೊದಲಿಗೆ ಹೊರಗೆ ಕೊಟ್ಟವರು ಯಾರು ಅಂತ ತೋರಿಸ್ಬೇಕಾಗಿದೆ. ಘನಮಠದಾರರು ಅನ್ನುವಂಥವ್ರು ಲಿಂಗಸೂರ್ ಪಕ್ಕದಲ್ಲಿರುವಂಥ ಒಬ್ಬ ಶಿವಯೋಗಿ ಮಣ್ಣೊಳಗ ಮಣ್ಣಾಗಿ ಬೆರೆತು ವಿಜ್ಞಾನಕ್ಕೆ ಇವತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಅವ್ರದ್ದು ಬರೆದಂಥ ಸಾಹಿತ್ಯ, ಅವರು ಇರುವಂಥ ಅನುಭವದ ಒಂದು ಸಾಹಿತ್ಯ ಇವತ್ತು ಪಠ್ಯವಾಗಿ ಹೊರಬಂದಿದೆ. ನಾವು ಒಂಬತ್ತು ದಿವಸದ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಸರಿಸುಮಾರು ಮೂವತ್ತು ಲಕ್ಷ ಜನ ಏನು ಸೇರ್ತಿದೆ, ಅದರಲ್ಲಿ ನೂರಾರು ಮಂದಿ ಪ್ರಜ್ಞಾವಂತರು, ಸಾವಿರಾರು ಮಂದಿ ದೊಡ್ಡ ದೊಡ್ಡ ಜ್ಞಾನಿಗಳು ಬರ್ತಾರೆ. ಆ ಮುಖಾಂತರ ನಮ್ಮ ನಾಡು ಇನ್ನಷ್ಟು ದೊಡ್ಡದಾದಂತೆ ಹೆಜ್ಜೆ ಇಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಸುವರ್ಣ ಮಹೋತ್ಸವವನ್ನು ಅದಕ್ಕೆ ಜೋಡಿಸಿದ್ದೇವೆ.
ಆ ಬಳಿಕ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂರಕ್ಷಕರು ಹಾಗೂ ವಿಕಾಸ್ ಅಕಾಡೆಮಿಯ ಪ್ರಮುಖರು ಆಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಈ ಸಂದರ್ಭದಲ್ಲಿ ಈ ಪರಿವಾರ ಮಿಲನ ಕಾರ್ಯಕ್ರಮದ ಉದ್ದೇಶ ಹಾಗೂ ಅಗತ್ಯತೆ ಕುರಿತು ಮಾತನಾಡಿದರು.
ಅನೇಕ ಸಲ ನಾವು ಏನು ಮಾಡಿದ್ದೇವೆ ಅನೇಕರಿಗೆ ಗೊತ್ತಾಗೋದಿಲ್ಲ. ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಶಾಲೆ ಒಂದು ಸಾಮಾಜಿಕ ಪರಿವರ್ತನೆಯ ಕೇಂದ್ರ. ಪೂಜ್ಯರು ಹೇಳಿದಂತೆ ನಮ್ಮ ಶಾಲೆಯ ಮಕ್ಕಳ ಸಂಖ್ಯೆ ಎಂಟು ಸಾವಿರಕ್ಕೂ ಹೆಚ್ಚಿದೆ. ಆದರೆ ಈ ಶಾಲೆಯ ಕಾರ್ಯಕ್ರಮಗಳ ಮುಖಾಂತರ ನಾಡಿನುದ್ದಕ್ಕೂ ದೇಶದುದ್ದಕ್ಕೂ ಕೊತ್ತಲ ಬಸವೇಶ್ವರ ಸಂಸ್ಥೆ ಪರಿಚಿತವಿದೆ. ನಾಡಿನ ಅತ್ಯಂತ ನಮಗಿಂತಲೂ ಸಾವಿರ ಪಟ್ಟು ಶ್ರೀಮಂತ ಇರುವ ಸಂಸ್ಥೆಗಳ ಹೆಸರು ಜನರಿಗೆ ಪರಿಚಯ ಇರಲಿಕ್ಕಿಲ್ಲ, ನಮ್ಮ ಸಂಸ್ಥೆ ಪರಿಚಯ ಇದೆ. ಇದಕ್ಕೆ ಕಾರಣ ನಮ್ಮ ಕಾರ್ಯ. ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ಮಟ್ಟದಲ್ಲಿ ಹೇಳಬೇಕಾದರೆ ವಿಕಾಸ್ ಅಕಾಡೆಮಿ ಎನ್ನುವ ಸಂಸ್ಥೆಯನ್ನು ಕಟ್ಟಿ ಅದರ ಮುಖಾಂತರ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ no begging with the government, no quarrel with the government, ಈ ತತ್ವದ ಮೇಲೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯ ಕೆಲಸವನ್ನು ಒಂದು ಖಾಸಗಿ ಸಂಸ್ಥೆಯಾಗಿ ನಾವು ಮಾಡಿದ್ದೇವೆ. ಎರಡನೇದಾಗಿ, ಇದನ್ನೇ ನೋಡಿ ಸರ್ಕಾರ ತಾವಾಗಿ ಕರೆದು ನಾವಿಷ್ಟು ದುಡ್ಡು ಕೊಡ್ತೀವಿ, ನಿಮಗೇನು ಮಾಡೋದದ ಮಾಡಿ ಅಂತ ಹೇಳಿದ್ರು ಆಗಿನ ಮುಖ್ಯಮಂತ್ರಿಗಳು. ಅದನ್ನು ತೆಗೆದುಕೊಂಡು ನಾವು ಸದುಪಯೋಗ ಮಾಡಿದ್ದೇವೆ. ಒಟ್ಟು ಹದಿನೈದು ಸಾವಿರ ಹೊಲಿಗೆ ಯಂತ್ರಗಳನ್ನು ಕಲ್ಯಾಣ ಕರ್ನಾಟಕದಲ್ಲಿ ನಾವು ಮನೆ ಮನೆಗೆ ಮುಟ್ಟಿಸಿದ್ದೇವೆ ಮತ್ತು ಐದು ಲಕ್ಷ ಜನರಿಗೆ ಹೊಲಿಗೆಯ ಮತ್ತು ಇನ್ನಿತರ ಹೆಣ್ಣು ಮಕ್ಕಳಿಗೆ ಪ್ರಶಿಕ್ಷಣವನ್ನು ಕೊಟ್ಟಿದ್ದೇವೆ. ಆರು ಸಹಸ್ರ ವಿದ್ಯಾರ್ಥಿಗಳಿಗೆ ಐದು ಸಾವಿರ ರೂಪಾಯಿಯಂತೆ ಸ್ಕಾಲರ್ಶಿಪ್ ಕೊಟ್ಟಿದ್ದೇವೆ. ಸುಮಾರು ಆರುನೂರು ಶಾಲೆಗಳಿಗೆ ನಾಲ್ಕೂವರೆ ಸಾವಿರ ಕಂಪ್ಯೂಟರ್ಗಳನ್ನು ನಾವು ಕೊಟ್ಟಿದ್ದೇವೆ. ರೈತರನ್ನು ಸಮಗ್ರ ಮತ್ತು ಸಾವಯವ ಕೃಷಿ ಮಾಡಲಿಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿ ಕನಿಷ್ಠ ಎರಡು ಸಾವಿರಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ಮಾಡಿದ್ದೇವೆ. ಅದೇ ರೀತಿ ಆರು ಕೋಟಿ ರೂಪಾಯಿಯ ಉತ್ತಮ ಸಾಹಿತ್ಯ ಮನೆ ಮನೆಗೆ ಮುಟ್ಟಿಸಿದ್ದೇವೆ. ಬರುವ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇನ್ನೂ ಆರು ಕೋಟಿ ರೂಪಾಯಿಯ ಸಾಹಿತ್ಯವನ್ನು ನಾವು ಮಾರಾಟ ಮಾಡುವುದನ್ನು ಈಗೇ ಗ್ಯಾರಂಟಿ ಕೊಡುತ್ತೇವೆ. ಆ ದೃಷ್ಟಿಯಿಂದ ಕಲ್ಯಾಣ ಕರ್ನಾಟಕದಲ್ಲಿ ಒಟ್ಟು ಇಲ್ಲಿಯವರೆಗೆ ನಲವತ್ತು ಸಾವಿರಕ್ಕಿಂತ ಹೆಚ್ಚಿನ ಸಭೆಗಳನ್ನು ಮಾಡಿದ್ದೇವೆ. ಎರಡೂವರೆ ಸಾವಿರಕ್ಕಿಂತ ಹೆಚ್ಚಿನ ಟ್ರೈನಿಂಗ್ ಕ್ಯಾಂಪ್ಗಳು, ಅದು ಒಂದು ದಿನ ಹಿಡಿದು ಮೂರು ತಿಂಗಳವರೆಗೆ ನಾವು ಟ್ರೈನಿಂಗ್ ಕ್ಯಾಂಪ್ಗಳನ್ನು ಮಾಡಿದ್ದೇವೆ. ಗ್ರಾಮ ವಿಕಾಸಕ್ಕಾಗಿ, ಆರೋಗ್ಯಕ್ಕಾಗಿ, ಕೃಷಿಗಾಗಿ, ಶಿಕ್ಷಣಕ್ಕಾಗಿ, ಶಿಕ್ಷಕರಿಗೆ ಪ್ರಶಿಕ್ಷಣಕ್ಕಾಗಿ ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಕಿಷ್ಕಿಂದೆಗೆ ನಾನು ಹೋದಾಗ ಗಂಗಾವತಿಯಲ್ಲಿ ಹೊಲಿಗೆ ಕೇಂದ್ರ ತೆರಿಬೇಕು ಅಂತ ಸುಮಾರು ಹದಿನೈದು ವರ್ಷಗಳ ಹಿಂದೆ ಹೋದಾಗ ಇನ್ನೂರು ಜನ ಹೆಣ್ಮಕ್ಕಳು ಸೇರಿದ್ದರು. ನಾನು ಕೇಳದೆ, ಈ ದೇಶದಲ್ಲೆಲ್ಲ ಯಾ ದೇವರನ್ನು ಊರು ಹೊರಗೆ ಪೂಜಾ ಮಾಡ್ತಾರೆ ಅಂದಾಗ ಎಲ್ಲ ಹೆಣ್ಮಕ್ಳು ಹೇಳಿದ್ರು ಹನುಮಪ್ಪನ ಗುಡಿ ಇರ್ತದೆ ಅಂತ ಹೇಳಿ. ನಾನು ಎರಡನೇ ಪ್ರಶ್ನೆ ಕೇಳಿದೆ, ಆ ಹನುಮಪ್ಪ ಎಲ್ಲಿ ಹುಟ್ಟಿದ್ದಾನೆ ನಿಮ್ಗೆ ಗೊತ್ತಾ ಅಂತ ಕೇಳಿದ್ರೆ, ಕೇವಲ ಹನ್ನೊಂದು ಕಿಲೋಮೀಟರ್ ಗಂಗಾವತಿಯಿಂದ ದೂರ ಇರ್ತಕ್ಕಂಥ ಹನುಮನ ಹಟ್ಟಿ, ಕಿಷ್ಕಿಂದೆ, ಆಂಜನಾದ್ರಿ ಬೆಟ್ಟ, ವಾಲಿ ಸುಗ್ರೀವರ ಬೆಟ್ಟ, ಅದು ಹೊಂದಿರತಕ್ಕಂಥ ಇನ್ನೂರು ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬರಿಗೂ ಹನುಮಪ್ಪ ಇಲ್ಲೇ ಹುಟ್ಟ್ಯಾನ ಅಂತ ಗೊತ್ತಿಲ್ಲ. ಅವತ್ತು ನನ್ನ ಮನಸ್ಸಿಗೆ ಶಾಕ್ ಆಯಿತು. ಅದರ ಪರಿಣಾಮವಾಗಿ ಮುಂದೆ ಮೂರು ತಿಂಗಳು ಕರ್ನಾಟಕದ ಎಲ್ಲ ರೇಡಿಯೋಗಳಲ್ಲಿ ಪ್ರಸಾರ ಕೊಟ್ಟು ಕೇವಲ ಒಂದು ತಿಂಗಳಿಗೆ ನಾನೂರು ಜನ ಬರ್ತಕ್ಕಂಥ ಆ ಕಿಷ್ಕಿಂದೆ ಬೆಟ್ಟಕ್ಕೆ ದರ್ಶನಕ್ಕಾಗಿ ಬರಲಿಕ್ಕೆ ಆಹ್ವಾನ ಮಾಡಿದೆವು. ಒಂದು ವಾರದ ಕಾಲ ಬೀದರದ ಶಿವಕುಮಾರ ಸ್ವಾಮಿಗಳ ಪ್ರವಚನ ಇಟ್ಟೆವು. ನಿಮಗೆ ಆಶ್ಚರ್ಯ ಆಗುತ್ತದೆ, ಹದಿನೆಂಟುವರೆ ಸಾವಿರ ಜನ ಏಳು ದಿನದಲ್ಲಿ ಕಿಷ್ಕಿಂದೆಯನ್ನು ನೋಡಲಿಕ್ಕೆ ಬಂದರು. ಕುಡಿಲಿಕ್ಕೆ ನೀರು ಬೇಕಂದ್ರೆ ಸಿಗ್ತಿರ್ಲಿಲ್ಲ. ಈಗ ಕಿಷ್ಕಿಂದೆಗೆ ಪ್ರತಿ ತಿಂಗಳಿಗೆ ಒಂದೂವರೆ ಲಕ್ಷ ಜನ ಬರ್ತಾರೆ. ಎರಡು ಸಾವಿರ ಇಪ್ಪತ್ತೈದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಫೆಬ್ರವರಿ ಆರನೇ ತಾರೀಕುವರೆಗೆ ಒಂಬತ್ತು ದಿನಗಳ ಕಾಲ ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ನಡೆಯುತ್ತದೆ. ಕಲಬುರಗಿ ಮತ್ತು ಸೇಡಂ ಮಧ್ಯದಲ್ಲಿ ಬೀರ್ನಳ್ಳಿ ರಸ್ತೆ ಅಂತ ಬರುತ್ತದೆ. ಇನ್ನೂರ ಐವತ್ತು ಎಕರೆ ಪ್ರದೇಶದಲ್ಲಿ ಈ ಕಾರ್ಯಕ್ರಮ ನಡೀತದೆ. ನಮ್ಮ ಅಂದಾಜಿನ ಪ್ರಕಾರ ಕನಿಷ್ಠ ಮೂವತ್ತರಿಂದ ಮೂವತ್ತೈದು ಲಕ್ಷ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ನಮ್ಮ ಅಂದಾಜಿನ ಪ್ರಕಾರ ಹತ್ತು ಲಕ್ಷ ಜನ ರೈತರು ಬರ್ತಾರೆ, ಹತ್ತು ಲಕ್ಷ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರ್ತಾರೆ, ಕನಿಷ್ಠ ಹತ್ತು ಲಕ್ಷ ಜನ ಅನ್ಯ ಜನ ಆ ಕಾರ್ಯಕ್ರಮಕ್ಕೆ ಮೀರಿ ಬರ್ತಾರೆ. ದೇಶದ ಕನಿಷ್ಠ ನೂರು ಕೋಟಿ ಜನರ ಮೇಲೆ ಪ್ರಭಾವ ಬೀರ್ತಕ್ಕಂಥ ಮುನ್ನೂರಕ್ಕೂ ಮಿಕ್ಕಿದಂಥ ಶ್ರೇಷ್ಠ ಜನ ಆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇದ್ದಾರೆ. ತಾಯಂದಿರಿಗೆ ಇದೆ, ಮಕ್ಕಳಿಗೆ ಇದೆ, ವಿದ್ಯಾರ್ಥಿಗಳಿಗಾಗಿದೆ, ರೈತರಿಗಾಗಿದೆ, ಕಲಾವಿದರಿಗಾಗಿ ಕಾರ್ಯಕ್ರಮ ಇದೆ, ಕಾಯಕ ಮಾಡುವವರಿಗಾಗಿ ಪ್ರೇರಣೆ ಕೊಡ್ತಕ್ಕಂಥ ಉದ್ಯೋಗದ ಹೊಸ ಹೊಸ ಪ್ರಯೋಗಗಳಿವೆ. ಒಂದು ನೂರು ಜನ ಅಸಾಧಾರಣ ಕೆಲಸ ಮಾಡ್ತಕ್ಕಂಥ ಮಹಾಪುರುಷರನ್ನು ನೋಡ್ತೀರಿ. ಆ ಕಾರ್ಯಕ್ರಮಕ್ಕೆ ಪದ್ಮಶ್ರೀ ಪಡೆದವರು ಬರ್ತಾರೆ. ಅದರಲ್ಲಿ ಹದಿನೇಳು ಜನ ಹದಿನಾಲ್ಕು ವರ್ಷದ ಹಿಂದೆ ಯಾರು ಕಲಬುರಗಿ ಕಂಪಿನಲ್ಲಿ ಸನ್ಮಾನಿತರಾಗಿದ್ದರು ಅಂಥವರಿಗೆ ಹದಿನೇಳು ಜನರಿಗೆ ಪದ್ಮಶ್ರೀ ಸಿಕ್ಕಿದೆ. ಇದು ಪ್ರಾರಂಭದಲ್ಲಿಯೇ ವ್ಯಕ್ತಿಯನ್ನು ಗುರುತು ಹಚ್ಚುವ ನಮ್ಮ ಕಾರ್ಯದ ಶೈಲಿ ಇದೆ ಮತ್ತು ನಾಳಿನ ಪೀಳಿಗೆ ಪ್ರೇರಣೆ ಕೊಡ್ತಕ್ಕಂಥ ಮೂವತ್ತು ವರ್ಷದ ಒಳಗಿನ ಇಡೀ ದೇಶದ ನೂರು ಜನ ಯುವಕ ಯುವತಿಯರು ಸಹ ಯುವಶಕ್ತಿ ಸಂಗಮದ ದಿವಸ ಕಾರ್ಯಕ್ರಮದಲ್ಲಿ ಇರ್ತಾರೆ.
ಆತ್ಮೀಯ ಕೆಳುಗರೆ, ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಮುಂದಿನ ರವಿವಾರ ಈ ಪರಿವಾರ ಮಿಲನ ಕಾರ್ಯಕ್ರಮದ ಮುಂದಿನ ಭಾಗವನ್ನ ಕೇಳಿಸಲಿದ್ದೇವೆ. ಮತ್ತೆ ಮುಂದಿನ ರವಿವಾರ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
Shaheen group of institutions, Bidar.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.